ಬ್ಯಾನರ್ ಬಂಟಿಂಗ್ಸ್ ಏಕಾಏಕಿ ತೆರವು ಖಂಡಿಸಿ ಪ್ರತಿಭಟನೆ. ಅಯೋಧ್ಯೆಯಲ್ಲಿ ನಡೆದ ಶ್ರೀರಾಮ ಮಂದಿರದ ಉದ್ಘಾಟನೆ ಹಿನ್ನೆಲೆಯಲ್ಲಿ ಅಳವಡಿಸಲಾಗಿದ್ದ ಬ್ಯಾನರ್, ಬಂಟಿಂಗ್ಸ್, ಬಾವುಟ, ಫೋಟೋ, ಕೇಸರಿ ಧ್ವಜಗಳನ್ನು ಯಾವುದೇ ಮುನ್ಸೂಚನೆ ನೀಡದೆ ಏಕಾಏಕಿ ತೆರವುಗೊಳಿಸಿರುವುದನ್ನು ವಿರೋಧಿಸಿ ವಿನೋಬನಗರದ ಮೂರನೇ ಮುಖ್ಯ ರಸ್ತೆಯಲ್ಲಿ ಬಿಜೆಪಿ ಹಾಗೂ ಶ್ರೀರಾಮ ಸೇನೆ ಪದಾಧಿಕಾರಿಗಳು, ನಾಗರಿಕರು ಪ್ರತಿಭಟನೆ ನಡೆಸಿದರು. ಸೋಮವಾರ ಕಾರ್ಯಕ್ರಮ ಮುಗಿದ ಕೆಲವೇ ಗಂಟೆಗಳಲ್ಲಿ ಬ್ಯಾನರ್, ಬಂಟಿಂಗ್ಸ್ಗಳನ್ನು ಮನಸೋ ಇಚ್ಛೆ ತೆರವುಗೊಳಿಸಿರುವುದು ಖಂಡನೀಯ. ತೆರವು ಮಾಡುವುದರ ಬಗ್ಗೆ ಯಾವುದೇ ಮುನ್ಸೂಚನೆಯನ್ನೇ ನೀಡಿಲ್ಲ, ನನ್ನ ಗಮನಕ್ಕೂ ತಂದಿಲ್ಲ ಎಂದು ಮಹಾನಗರ ಪಾಲಿಕೆ ಸದಸ್ಯ ಆರ್ ಶಿವಾನಂದ್ ದೂರಿದರು. ಕಾನೂನು ಪ್ರಕಾರವೇ ತೆರವು ಮಾಡಲು ಆಯುಕ್ತರು ಆದೇಶ ನೀಡಿರಬಹುದು. ಎಲ್ಲರಿಗೂ ಒಂದೇ ರೀತಿಯ ಕಾನೂನು ಪಾಲಿಸುತ್ತಾರಾ? ಸದಸ್ಯರೇ ಅನೇಕ ಸಮಸ್ಯೆಗಳನ್ನು ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಳ್ಳುವುದಿಲ್ಲ. ಜನರ ಮನಸ್ಸಿಗೆ ಘಾಸಿ ಮಾಡುವಂತದ್ದಕ್ಕೆ ಕ್ರಮ ತೆಗೆದುಕೊಳ್ಳುತ್ತಾರೆ. ಆಯುಕ್ತರು ಸ್ಥಳಕ್ಕೆ ಬರಬೇಕು ಎಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದರು. ಪ್ರತಿಭಟನೆಯಲ್ಲಿ ಶ್ರೀನಿವಾಸ್ ದಾಸ್ ಕರಿಯಪ್ಪ, ಶಿವಕುಮಾರ್ ರಾಜನಹಳ್ಳಿ, ಸತೀಶ್ ಪೂಜಾರ್, ಎಸ್ಟಿ ವೀರೇಶ್, ಹಿಂದೂ ಮುಖಂಡರು ಮತ್ತಿತರರು ಇದ್ದರು.
ನಮ್ಮ ಏಕಾಏಕಿ ಅಧಿಕಾರಿಗಳು, ನಮ್ಮ ವಾರ್ಡಿಗೆ ಸಂಬಂಧಪಟ್ಟಂತ ಹೆಲ್ತ್ ಇನ್ಸ್ಪೆಕ್ಟರ್ ಇರ್ಬೋದು, ದೀಪೇಂದ್ರ ಇರ್ಬೋದು ಹಾಗೂ ಪೌರ ಕಾರ್ಮಿಕರಾಗಿರ್ಬೋದು, ಒಂದು ಆಯುಕ್ತರ ಆದೇಶದ ಮೇರೆಗೆ ಸ್ಥಳೀಯ ಸಂಸ್ಥೆ ಸದಸ್ಯರು ಅಲ್ಲಿದ್ದಾರೆ, ಅವರಿಗೂ ಇನ್ಫಾರ್ಮೇಶನ್ ಕೊಡದೆ ಬಂಟಿಂಗ್ಸ್ ನ ತೆರವುಗೊಳಿಸಕ್ಕಂತ ಕಾರ್ಯಕ್ರಮ ಕಾರ್ಯ ಆಗ್ತಿದೆ. ಅದಕ್ಕೆ ನಾವೆಲ್ಲರೂ ಬಂದು ಇವತ್ತು ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಿ ನೇರವಾಗಿ ಹೇಳ್ತೀನಿ, ಆಯುಕ್ತರ ವಿರುದ್ಧ ನಮ್ಮ ಪ್ರತಿಭಟನೆ. ಇಲ್ಲಿ ನಾವು ಯಾರ ವಿರುದ್ಧನಲ್ಲ, ನೇರವಾಗಿ ಆಯುಕ್ತರೇ. ಯಾಕಂದ್ರೆ ಹೆಲ್ತ್ ಇನ್ಸ್ಪೆಕ್ಟರ್ ಹತ್ರ ನಾವು ಮಾತಾಡಿದೀವಿ, ನಮಗೆ ಆಯುಕ್ತರ ಆದೇಶ ಸರ್, ಹಾಗಾಗಿ ನಾವು ಮಾಡಿದೀವಿ ಅಂತ ಹೇಳಿದ್ದಾರೆ. ಯಾಕೆ ಇಪ್ಪತ್ನಾಲ್ಕು ತಾಸು ಒಳಗೆ ಇವರು ಬಂಟಿಂಗ್ಸ್ ನ ತೆಗಿತಾರೆ ಅಂದ್ರೆ ಯಾರನ್ನ ಓಲೈಸ್ತಿದ್ದಾರೆ? ಇವ್ರಿಗೆ ಯಾರ್ದು ಕುಮ್ಮಕ್ಕಿದೆ. ಇದನ್ನೆಲ್ಲ ಒಳಗೊಂಡು ಅವರು ಅವರು ದಯವಿಟ್ಟು ಆಯುಕ್ತರು ಇಲ್ಲಿ ಬರಲೇಬೇಕು, ನಿಜ ಅಂಶ ಇಲ್ಲಿ ಹೇಳಲೇಬೇಕು. ಎಲ್ಲರೂ ಇಲ್ಲಿ ಇದಾರೆ, ಇಲ್ಲ ಎಲ್ಲ ಯುವಕರು ಇದಾರೆ, ಇದು ಏನಂತ ಗೊತ್ತಾಗ್ಲೇಬೇಕು. ಪೂರ್ತಿ ನಾಲ್ಕನೇ ಮೇನು, ನಾಲ್ಕನೇ ಮುಖ್ಯ ರಸ್ತೆ ಮತ್ತು ಮೂರನೇ ಮುಖ್ಯ ರಸ್ತೆ ಇವು ಮೂರನ್ನು ತೆಗೆದಿದ್ದಾರೆ. ತೆಗೆಯಬೇಕಾದ್ರೆ ನಮ್ಮೆಲ್ಲ ಕಾರ್ಯಕರ್ತರು ಸೇರ್ಕೊಂಡು ಅದನ್ನ ನಿಲ್ಸಿದ್ದಾರೆ. ನಿಲ್ಸಾದ್ಮೇಲೆ ಅಲ್ಲಿ ಪ್ರತಿಭಟನೆ ನಾವು ಕುತ್ಕೊಂಡಿದ್ವಿ, ಒಂದು ತಾಸು ಅಲ್ಲಿ ಕಾದಿದೀವಿ. ಆಯುಕ್ತರು ಅಲ್ಲಿ ಬಂದಿಲ್ಲ. ಆ ಎಮ್ಮಂದ ಏನಂತ ನಮಗೆ ಗೊತ್ತಿದೆ ಆಯುಕ್ತರದ್ದು. ಅದಕ್ಕೆ ನಾವು ಈಗ ಪಿ ಬಿ ರೋಡಿಗೆ ಬಂದು ಕುತ್ಕೊಂಡಿದ್ದೀವಿ. ಅವರು ನಾವು ಇಲ್ಲಿ ಬರಬೇಕು, ಯಾರು ಅವರಿಗೆ ಆದೇಶ ಕೊಟ್ಟರು ಅದನ್ನ ಹೇಳಬೇಕು. ಅಥವಾ ಇಪ್ಪತ್ನಾಲ್ಕು ತಾಸೊಳಗೆ ಏನಾದ್ರು ತೆಗಿಬೇಕಂತ ರಾಜ್ಯ ಸರ್ಕಾರದ ಆದೇಶ ಇತ್ತಂದ್ರೆ ಆ ಕಾಪಿ ಬೇಕು ನಮಗೆ.
ನಿನ್ನೆ ಐತಿಹಾಸಿಕ ರಾಮ ಸಂಭ್ರಮದ ಕಾರಣಕ್ಕಾಗಿ ಮಾಡಿರುವಂತಹ ಅಲಂಕಾರವನ್ನ ಪಾಲಿಕೆಯ ಅಧಿಕಾರಿಗಳು ದುರ್ವರ್ತನೆಯಿಂದ ತೆಗೆಯುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಇದನ್ನ ಎಲ್ಲ ರಾಮ ಭಕ್ತರು ಅತ್ಯಂತ ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದು ನಮ್ಮ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ. ಈ ಕಾರಣದಿಂದ ದಾವಣಗೆರೆ ಏನಾದರೂ ಅಶಾಂತಿಯನ್ನ ಮೂಡಿದ್ರೆ ಅದೆಲ್ಲಕ್ಕೂ ಹೊಣೆ ಪಾಲಿಕೆ ಅಧಿಕಾರಿಗಳಾಗ್ತಾರೆ. ಈ ಮೂಲಕ ನಾವು ಆಗ್ರಹ ಪಡಿಸೋದಂದ್ರೆ, ಯಾವ್ದಾದ್ರು ಫ್ಲೆಕ್ಸ್ಗಳನ್ನ ನೀವು ಬಂಟಿಂಗ್ಸ್ ತೆಗ್ದಿರ ಕೂಡಲೇ ಹಾಕಬೇಕು. ನೀವು ಕಾನೂನು ಅನ್ನೋದಿದ್ರೆ ಎಲ್ಲರಿಗೂ ಅನ್ವಯ ಮಾಡಬೇಕು. ಐದಾರು ತಿಂಗಳ ಹಿಂದೆ ಹಾಕಿರುವಂತ ಬಂಟಿಂಗ್ಸ್ ಈಗಲೂ ಇದಾವೆ. ಅದನ್ನ ಯಾವುದು ಕಣ್ಣಿಗೆ ಕಾಣದೆ ಕೇವಲ ರಾಮ ಭಕ್ತರು ಹಾಕಿರುವಂತಹ ಫ್ಲೆಕ್ಸ್ಗಳು ಮಾತ್ರ ನಮಗೆ ಕಣ್ಣಿಗೆ ಕಂಡಿರೋದು. ಇದ್ರ ಹಿಂದೆ ಯಾವುದೋ ಕೈಗಳ ಕೈವಾಡ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ, ಇಲ್ಲ ನಿಮ್ಮ ಮನಸ್ಸಲ್ಲಿ ಏನೋ ದುರುದ್ದೇಶ ಇದೆ ಅಂತ ಅನಿಸ್ತಾ ಇದೆ. ಇದನ್ನ ಯಾವುದೇ ಕಾರಣಕ್ಕೂ ಒಪ್ಪುವಂತ ಸಹಿಸುವಂತ ಪ್ರಶ್ನೆ ಇಲ್ಲ. ಈ ಕೂಡಲೇ ಸ್ಥಳಕ್ಕೆ ಆಗಮಿಸಿ ಕ್ಷಮೆಯನ್ನು ಕೇಳಬೇಕು. ನಾ ಈ ಮೂಲಕ ಜಿಲ್ಲಾಧಿಕಾರಿಗಳು ಆಗ್ರಹ ಪಡಿಸ್ತಾ ಇದ್ದೀನಿ, ನಿಮ್ಮ ಜವಾಬ್ದಾರಿ ಇರುತ್ತೆ, ದಾವಣಗೆರೆ ಶಾಂತಿ ನೆಮ್ಮದಿಯನ್ನು ಕಾಪಾಡುವಂತ ಜವಾಬ್ದಾರಿ ನಿಮ್ಗೆ ಇರುತ್ತೆ. ನೀವು ಸಹ ಈ ಸ್ಥಳಕ್ಕೆ ಆಗಮಿಸಬೇಕು. ಆಗಿರೋ ಅಂತ ಅನಾಹುತಗಳಿಗೆ ಅಧಿಕಾರಿಗಳು ಕ್ಷಮೆ ಕೇಳಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
ಇವತ್ತು ರಾಮ ಮಂದಿರದ ಐನೂರು ವರ್ಷಗಳಿಗೂ ಅಧಿಕ ಕಾಲ ಕಾದಂತಹ ಹಿಂದೂ ಭಕ್ತರು ನಿನ್ನೆ ಏನು ರಾಮ ಮಂದಿರದ ರಾಮನ ಪ್ರತಿಷ್ಠಾಪನೆ ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮದ ಸಂಭ್ರಮಾಚರಣೆಗಾಗಿ ಹಲವಾರು ವಾರಗಳಿಂದ ದಿನಗಳಿಂದ ಅಲಂಕಾರಗಳನ್ನ ಮಾಡಿದ್ರು. ಈ ಅಲಂಕಾರಗಳನ್ನ ಇಂದು ಬೆಳಗ್ಗೆ ಏಕಾಏಕಿ ಯಾವುದೇ ಸೂಚನೆಯನ್ನ ನೀಡದೆ ಇವತ್ತು ಆಯುಕ್ತರು ತೆರವುಗೊಳಿಸೋದಕ್ಕೆ ಹೇಳಿದ್ದಾರೆ. ಇದು ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂತದ್ದು. ನಾವು ವಾರಗಂಟ್ಲೆ ಕೆಲಸ ಮಾಡಿರುವಂತ ಕಾರ್ಯಕರ್ತರದನ್ನ ಕಿತ್ತಾಕುವಂಥದ್ದು ಎಷ್ಟು ಸರಿ? ಇವತ್ತು ನಾನು ಪ್ರಶ್ನೆ ಮಾಡ್ತೇನೆ ಆಯುಕ್ತರಿಗೆ, ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಯಾರ್ದೋ ಹುಟ್ಟಿದಬ್ಬಕ್ಕೋಸ್ಕರ ನೂರಾರು ಫ್ಲೆಕ್ಸ್ಗಳು ಬಿದ್ದಿದ್ದಾವೆ, ಅವತ್ತೇನ್ ಮಾಡ್ತಾ ಇದ್ರು?
ಇದೇ ದಾವಣಗೆರೆ ನಗರದ ಅನೇಕ ಭಾಗಗಳಲ್ಲಿ ಇವತ್ತಿಗೂ ಕೂಡ ಬೇರೆಯ ಕೋಮಿನ ಬಂಟಿಂಗ್ಸ್ಗಳಿದಾವೆ, ಬ್ಯಾನರ್ಗಳಿದಾವೆ, ಫ್ಲಾಗ್ಗಳಿದಾವೆ. ಅದನ್ನ ತೆಗೆದುಕೊಳ್ಳ ಅದನ್ನ ಯಾಕೆ ತೆಗೆಸ್ತಾ ಇಲ್ಲ? ಬರೀ ಹಿಂದೂಗಳ ಮತ್ತು ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ಯಾಕೆ ದಾಳಿ ಆಗ್ತಾ ಇದೆ? ಇವತ್ತು ಈ ಆಯುಕ್ತರ ಹಿಂದೂ ವಿರೋಧ ನಿಲುವನ್ನ ಖಂಡಿಸಿ ನಾವು ಈಗಾಗಲೇ ಬೆಳಗ್ಗೆಯಿಂದ ಹಲವಾರುಗಳ ಕಡೆ ತೆರವುಗೊಳಿಸೋದನ್ನ ಖಂಡಿಸಿ ನಿಲ್ಲಿಸಿ ಅದನ್ನ ನಾವು ಅದನ್ನ ನಾವು ನಿಲ್ಲಿಸುವಂತೆ ನಾವು ಕೇಳ್ಕೊಂಡ್ವಿ. ಆದ್ರೂ ಕೂಡ ಮಹಾನಗರ ಪಾಲಿಕೆ ಆಯುಕ್ತರು ಮುಂಡುತನವನ್ನ ಮೆರೆದು ಇವತ್ತು ಅದನ್ನ ತೆಗೆಸೇ ತೆಗೆಸ್ತೇನೆ, ತೆಗಿಲೇಬೇಕು ಅನ್ನೋಂಥ ಆದೇಶವನ್ನ ಮತ್ತೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಮಾಡಿದ್ದಾರೆ. ಆ ಕಾರಣಕ್ಕೆ ಈ ತಕ್ಷಣನೇ ಅದನ್ನ ನಿಲ್ಲಿಸಬೇಕು ಮತ್ತು ಆಯುಕ್ತರು ಬಂದು ಇಲ್ಲಿ ಕ್ಷಮೆ ಕೇಳಬೇಕು. ಅಲ್ಲಿವರೆಗೂ ನಮ್ಮ ಧರಣಿ ಮತ್ತು ಪ್ರತಿಭಟನೆ ರಾಮನ ಪರವಾಗಿ ಇದ್ದೇ ಇರುತ್ತೆ ಅಂತ ಹೇಳಿ ನಾನು ಆಗ್ರಹ ಮಾಡ್ತೇನೆ.